ದುಡ್ಡಿರೋ ಜನ ಸತ್ಯನ ಮುಚ್ಚಾಕ್ಸಿದ್ದಾರೆ ಅಂತಾನೆ ಮಾತಾಡ್ಕೋತಾರೆ.
ಅಷ್ಟೆಲ್ಲ ನಡೆಯೋವರೆಗೂ ನಾನು ಸುಮ್ಮನೆ ಇರಲ್ಲ ಅಮ್ಮ. ನಾನು ಎಲ್ಲನೂ ಇವಾಗಲೇ ಸರಿ ಮಾಡ್ತೀನಿ.
ಹೇಗೆ ಬೇತಾಳ, ಇಲ್ಲಿ ಏನೇನೋ ನಡೀತಿದೆ.
ವಿಕ್ರಮ್, ನೀನ್ ನನ್ನ ಜೊತೆ ಬಾ.
ಎಲ್ಲಿಗೆ?
ಸತ್ಯ ಹೇಳೋದಕ್ಕೆ. ಪ್ರೆಸ್ ಮೀಟ್ ನಡೀತಾರೋ ಜಾಗಕ್ಕೆ.
ವಿಕ್ರಮ್, ಅವಳ ಮಾತು ನಂಬೇಡ. ಇವಳು ಅವ್ರ ಜೊತೆ ಸೇರ್ಕೊಂಡು ಏನ್ ಬೇಕಾದ್ರೂ ಪ್ಲಾನ್ ಮಾಡಿರ್ತಾಳೆ.
ಹೌದೌದು, ವಿಕ್ರಮ್ನ ಕರ್ಕೊಂಬಂದು ಮೀಡಿಯಾ ಮುಂದೆ ನಾನೇ ಕೊಲೆ ಮಾಡಿದಂತ ಒಪ್ಪಿಸ್ತೀನಿ ಅಂತ ಹೇಳಿ ಬಂದಿರೋ ಬಂದಿರ್ತಾಳೆ. ಅದಕ್ಕೆ ಮೋಸ್ಟ್ಲಿ ಮದುವೆನೂ ಆಗಿರ್ಬೋದು ಇವನು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.